ನಂತರ ಸಂಪೂರ್ಣವಾಗಿ ಇದನ್ನು ಪುನರುತ್ಥಾನ ಮಾಡಬೇಕು ಅಂತ ಹೇಳಿ ತಮ್ಮ ಎಲ್ಲ ನೋಡಿ, ಹರದನಹಳ್ಳಿಯಲ್ಲಿದ್ದಂಥ ಜನ ಒಂದು ರೀತಿಯಲ್ಲಿ ಸಂಪರ್ಕ ಮಾಧ್ಯಮ ಇದ್ದ ಹಾಗೆ ಎಲ್ಲ ವರ್ತಕರುಗಳು ಅವರೆಲ್ಲರನ್ನು ಉಪಯೋಗಿಸಿಕೊಂಡು ಹನ್ನೆರಡನೇ ಶತಮಾನದಲ್ಲಿ ಚದರಿ ಹೋಗಿದ್ದಂಥ ವಚನಗಳನ್ನೆಲ್ಲ ಸಂಗ್ರಹ ಮಾಡ್ತಾ ನೂರ ಒಂದು ಜನ ಸ್ವಯಂ ಸೇವಕರು ಪರಿಪೂರ್ಣವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಂಥ ವ್ಯಕ್ತಿಗಳನ್ನು ಗುರುತಿಸಿದ್ರು. ನೂರ ಒಂದು ವಿರಕ್ತರು ಅಂತ ಕರೀತಾರೆ ಅವ್ರನ್ನ. ಅವರ ವಚನಗಳನ್ನೆಲ್ಲ ಸಂಗ್ರಹ ಮಾಡಿದಂಥ ಸನ್ನಿವೇಶದಲ್ಲಿ ಅನುಭವ ಮಂಟಪ ಹೇಗಿತ್ತು ಜನಗಳಿಗೆ ಪರಿಚಯ ಮಾಡಿಸ್ಕೊಡ್ಬೇಕು ಅಂತ ಹೇಳಿ ಆ ವಚನಗಳನ್ನು ಸಂಪೂರ್ಣವಾಗಿಟ್ಟುಕೊಂಡು ಶೂನ್ಯ ಸಂಪಾದನೆಯ ಕೃತಿಯನ್ನ ರಚನೆ ಆಯಿತು. ಈ ಶೂನ್ಯ ಸಂಪಾದನೆಯ ಕೃತಿಗಳು ವಿಶೇಷವಾಗಿ ಶಿವಗಣ ಪ್ರಸಾದಿ ಮಹದೇವಯ್ಯಗಳು ಅವರು ತೋಂಟದ ಸಿದ್ಧಲಿಂಗ ಶಿವಯೋಗಿಗಳವರ ಅವರಿಂದ ಅನುಗ್ರಹ ಪಡೆದವರು. ಆನಂತರ ನಮ್ಮ ಗುಮ್ಮಳಾಪುರದ ಸಿದ್ಧಲಿಂಗ ಯತಿಗಳು, ಅದಾದ ನಂತರ ನಮ್ಮ ಗು ನಮ್ಮ ಗೂಳೂರು ಸಿದ್ಧವೀರಣ್ಣೊಡೆಯರು ಇತ್ಯಾದಿ ನಾಲ್ಕು ಶೂನ್ಯ ಸಂಪಾದನೆಗಳು ರಚನೆಯಾಗಿ ಅನುಭವ ಮಂಟಪದ ಪ್ರೊಸೀಡಿಂಗ್ಸ್ ಏನು ಅಂತ ಅನ್ನೋದು ಜಗತ್ತಿಗೆ ಪರಿಚಯ ಆಗಲಿಕ್ಕೆ ವ್ಯವಸ್ಥೆ ಆಯಿತು. ಇದನ್ನೆಲ್ಲ ಆಗು ಮಾಡಿದವರು ತೋಂಟದ ಸಿದ್ಧಲಿಂಗ ಯತಿಗಳು. ಈ ಕಾರಣದಿಂದಲೇ ಅವರನ್ನ ದ್ವಿತೀಯ ಅಲ್ಲಮ ಅಂತ ಕರೆದಿದ್ದು. ಅಲ್ಲಮ ಪ್ರಭು ಹೇಗೆ ಅನುಭವ ಮಂಟಪವನ್ನು ಸಂಪೂರ್ಣವಾಗಿ ತಂದರು, ಅದೇ ರೀತಿಯಲ್ಲಿ ಮತ್ತೆ ಅದನ್ನು ಸಾಕಾರಗೊಳಿಸಿ ನಮಗೆ ಪರಿಚಯ ಮಾಡಿಕೊಟ್ಟವರು ಸಿದ್ಧಲಿಂಗ ಯತಿಗಳಾದ ಕಾರಣ ಅವರನ್ನ ದ್ವಿತೀಯ ಅಲ್ಲಮ ಅಂತ ನಾವು ಕರೆದ್ವಿ. ಎಲ್ಲ ಪಂಡಿತರು ಎಲ್ಲರೂ ಕರೆದ್ವಿ. ಅವರು ಕಗ್ಗೆರೆಯಲ್ಲಿ ತಪಸ್ವಿಗಳಾಗಿ ಅವರು ಮಹಾಶಿವಯೋಗದಲ್ಲಿ ತೊಡಗಿ ಮೈ ಮೇಲೆ ಹುತ್ತ ಬೆಳೆದಂಥ ಸನ್ನಿವೇಶದ ವ್ಯವಸ್ಥೆಯೆಲ್ಲ ಸೇರಿದ ಮೇಲೆ ಅವರನ್ನ ತೋಂಟದ ಸಿದ್ಧಲಿಂಗ ಯತಿಗಳು ಅಂತ, ಆಮೇಲೆ ತೋಂಟದಾರ್ಯರು, ತೋಂಟದ ಸಿದ್ಧಲಿಂಗ ಯತಿ ಅಂತ ಹೆಸರು ಬಂತು. ಇಷ್ಟೆಲ್ಲ ಸಾಧನೆ ಮಾಡಿದ ನಂತರ ಅವರ ಜೊತೆಯಲ್ಲಿದ್ದಂಥ ನೂರ ಒಂದು ವಿರಕ್ತರೇನಿದ್ರಲ್ಲ, ಎಲ್ಲ ಕಡೆಯಲ್ಲಿಯೂ ಧರ್ಮ ಪ್ರಸಾರದ ನೆಲೆಯನ್ನು ಮಾಡಿದ್ರು. ತೋಂಟದ ಸಿದ್ಧಲಿಂಗ ಶಿವಯೋಗಿಗಳ ಶಿಷ್ಯರಾಗಿ ನಿರಕ್ಷರ ಬೋಳ ಬಸವಾರ್ಯರು ಅಂತಿದ್ರು. ನಿರಕ್ಷರ ಬೋಳ ಬಸವಾರ್ಯರು ನಂತರ ಈ ಭಾಗದಲ್ಲೆಲ್ಲ ಮಾಡಿ ಮಧುಗಿರಿ ಹತ್ರ ಅವರ ಗದ್ದಿಗೆ ಇದೆ. ಅಲ್ಲಿಂದ ಮುಂದೆ ಗಗನಧಾರಿಯ ಸ್ವಾಮಿಗಳು, ಅದಾದ ಮೇಲೆ ಕಟ್ಟಿಗೆಹಳ್ಳಿ ಚನ್ನವೀರ ಸ್ವಾಮಿಗಳು, ಇವರೆಲ್ಲರೂ ನಿರಂತರವಾಗಿ ಧರ್ಮ ಪ್ರಸಾರ ಮಾಡ್ತಾ ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ ಅಂತ ನಿರಂತರ ಸಂಚಾರ ಮಾಡ್ತಾ ಇದ್ದ ಕಾರಣದಿಂದ ಅವರನ್ನ ಜಂಗಮರು ಅಂತ ಕರೀತಾ ಇದ್ರು. ಇಷ್ಟೆಲ್ಲ ಮಧ್ಯದಲ್ಲಿ ಎಲ್ಲ ರಾಜರುಗಳು ಪಾಳೆಗಾರರು ಇದ್ರಲ್ಲ, ಇವರಿಗೆಲ್ಲ ಈ ಗುರುಗಳು ಬಹಳ ಜನಪ್ರಭಾವ ಪ್ರಭಾವಶಾಲಿಗಳು, ಇವರು ನಮ್ಮಲ್ಲಿದ್ರೆ ನಮ್ಮ ರಾಜ್ಯಕ್ಕೆ ಬೇಕಾದಂಥ ಒಂದು ಅನುಕೂಲ ಸಿಗ್ತದೆ ಅಂತ ಹೇಳಿ, ಬೇಕಾದಷ್ಟು ನಾವು ಕೀರ್ತಿ ಸಂಪಾದನೆ ಮಾಡ್ಬೋದು ಅಂತ ಹೇಳಿ ಎಲ್ಲರೂ ಸಹ ಆ ಗುರುಗಳನ್ನ ಇಲ್ಲೇ ಬನ್ನಿ, ಇಲ್ಲೇ ಇರಿ, ಇಲ್ಲೇ ಇರಿ ಅಂತ ಹೇಳಿ ಗುರುಗಳು ಒತ್ತಾಯ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಆದ್ರೆ ಅವರನ್ನು ಕೇರ್ ಮಾಡ್ತಾ ಇರಲಿಲ್ಲ. ಹಾಗೆ ಕಟ್ಟಿಗೆಯಲ್ಲಿ ಚನ್ನವೀರ ಸ್ವಾಮಿಗಳ ಕಾಲದಲ್ಲಿ ಅವರಿಗೆ ತುಂಬಾ ವಯಸ್ಸಾಗಿತ್ತು. ಅವರ ಜೊತೆಯಲ್ಲಿ ಪ್ರಮುಖರಾದಂಥ ನಾಲ್ಕು ಜನ ಗುರುಗಳಿದ್ರು. ಆ ಗುರುಗಳನ್ನ ಒಂದು ರಾಜ್ಯದಲ್ಲಿ ಇವರಿದ್ದಾಗ ಬೇರೆ ರಾಜ್ಯಗಳಿಗೆ ಧರ್ಮ ಪ್ರಸಾರಕ್ಕೆ ಅಂತ ಕಳಿಸ್ಕೊಟ್ರು ಸಂಚಾರಕ್ಕೆ. ಮೂರು ಜನ ಹೊರಗಡೆ ಹೋದಾಗ ಇಲ್ಲಿ ಕಟ್ಟಿಗೆಹಳ್ಳಿ ಗುರುಗಳು ಲಿಂಗೈಕ್ಯರಾದರು. ಲಿಂಗೈಕ್ಯರಾದ ತಕ್ಷಣ ಆ ರಾಜ ಏನ್ ಮಾಡ್ದ ಅಂದ್ರೆ, ಓಹೋ ಗುರುಗಳು ಲಿಂಗೈಕ್ಯರಾದರು, ಅವರ ಕರ್ತೃಗದ್ದಿಗೆಯನ್ನು ಕಟ್ತೇನೆ ಅಂತ ಹೇಳಿ ದೊಡ್ಡ ಸಮಾಧಿ ಕಟ್ಟಿಬಿಟ್ಟು ಅವರ ಜೊತೆಯಲ್ಲಿದ್ದವ್ರನ್ನ ಇವರೇ ಇವರ ನಿಜವಾದ ಉತ್ತರಾಧಿಕಾರಿ ಅಂತ ಘೋಷಣೆ ಮಾಡಿಬಿಟ್ಟ. ಅದಾದ್ಮೇಲೆ ಇನ್ನು ಮೂರು ಜನ ಶಿಷ್ಯರು ಹೊರಗಡೆ ಇದ್ರಲ್ಲ, ಆ ರಾಜರುಗಳೇನ್ ಮಾಡಿದ್ರು ಅಂದ್ರೆ, ಅವರಲ್ಲ ಇವರು ನಿಜವಾದ ಉತ್ತರಾಧಿಕಾರಿ, ಅವರಲ್ಲ ಇವರು ನಿಜವಾದ ಉತ್ತರಾಧಿಕಾರಿ ಅಂತ ಹೇಳಿ ಮೂರು ಮಠಗಳು ಸೃಷ್ಟಿಯಾದವು. ಇವು ಏನಾಯಿತು ಅಂತಂದ್ರೆ ಪರಸ್ಪರ ಭೇದ ಬಂದು ನಾಲ್ಕು ಸಮಯ ಭೇದಗಳಾದವು. ಈ ಮಠಗಳು ಸೃಷ್ಟಿಯಾದಿದ್ದು ಹೀಗೆ. ನಿರಂತರ ಸಂಚಾರ ಮಾಡ್ತಾ ಇದ್ದವರನ್ನ ಒಂದು ಕಡೆ ಹಿಡಿದಿಟ್ಟುವಂತ ಪ್ರಯತ್ನ ಆಯ್ತಲ್ಲ, ಇದು ಅಲ್ಲಿನ ಪಾಳ್ಯಗಾರರು ರಾಜರು ಮಾಡಿದಂಥ ಪ್ರಯತ್ನ. ಅವರು ರಾಜಗುರುಗಳು ಅಂತ ಮಾಡಿದ ಮೇಲೆ ರಾಜರಿಗಿಂತ ಎತ್ತರವಾಗಿರ್ಬೇಕಲ್ಲ, ಹೀಗಾಗಿ ಅವರು ಸಿಂಹಾಸನದ ಮೇಲೆ ಕುಂತರು.
ಮೈಕ್ನ ಸ್ವಲ್ಪ ಕಮ್ಮಿ ಮಾಡಿ ಕೆಡಿಸೋನು ಜಲ್ದಿ ಬಿಡ್ತಾರೆ, ಇಲ್ಲ ಬಿಡಲ್ಲ ಭಾಷಣ. ಹೌದು, ಕರೆಕ್ಟ್.
ನಿರಂತರ ಪಾದಚಾರಿಗಳಾಗಿ ಸುತ್ತಾ ಇದ್ದವರಿಗೆ ಪಲ್ಲಕ್ಕಿಗಳು ಬಂದವು, ಇತ್ಯಾದಿ ವ್ಯವಸ್ಥೆಗಳು ಸಿಕ್ಕಾಕೊಂಡು ಒಂದು ರೀತಿಯಲ್ಲಿ ಈ ಮಠ ಅಂತ ಅನ್ನುವಂಥದ್ದು ಗಟ್ಟಿಯಾಗಿ ಕೂತ್ಕೊಳ್ತು. ಈ ಮಠ ಪರಂಪರೆ ಬಂದದ್ದು ಕಟ್ಟಿಗೆಹಳ್ಳಿ ಚನ್ನವೀರ ಸ್ವಾಮಿಗಳ ನಂತರ. ಆದರೆ ನಿರಂತರವಾಗಿ ಸಂಚಾರ ಮಾಡ್ತಕ್ಕಂಥ ಜಂಗಮ ಸಮೂಹವನ್ನು ಸೃಷ್ಟಿ ಮಾಡಿದವರು ತೋಂಟದ ಸಿದ್ಧಲಿಂಗ ಯತಿಗಳು. ಇದೆಲ್ಲ ಇತಿಹಾಸದಲ್ಲಿ ಬೇಕಾದಷ್ಟು ವ್ಯವಸ್ಥೆಗಳಿವೆ. ಆದರೆ ಒಂದು ಮಾತು ನಾವು ತಿಳ್ಕೊಳ್ಬೇಕು, ಯಡಿಯೂರು ಸಿದ್ಧಲಿಂಗೇಶ್ವರರನ್ನ ನಾವು ಯಡಿಯೂರು ಕ್ಷೇತ್ರಕ್ಕೆ ಹೋಗಿ ನಾವು ಸಾಕಷ್ಟು ಸೇವೆ ಸಲ್ಲಿಸಿ ಬರ್ತೇವೆ. ಆದರೆ ಜನಸಾಮಾನ್ಯರ ಮನಸ್ಸಿನಲ್ಲಿ ಅವರ ಪೂರ್ಣ ಚರಿತ್ರೆ ಇಲ್ಲ. ಈ ಕೆಲವು ತಿಂಗಳುಗಳಿಂದ ಅದು ಮುಗೀತೋ ಇಲ್ವೋ ಗೊತ್ತಿಲ್ಲ, ಈ ಟಿವಿ ಧಾರಾವಾಹಿಯಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರರ ಕಥೆ ಬರ್ಲಿಕ್ಕೆ ಶುರುವಾಯಿತು. ಯದ್ವಾ ತದ್ವಾ ಅದರಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರರಿಗೆ ಸಂಬಂಧವೇ ಇಲ್ಲದೆ ಇರತಕ್ಕಂಥ ಈ ವೈದಿಕ ಪ್ರಕ್ರಿಯೆಗಳನ್ನು ಅವುಗಳನ್ನೆಲ್ಲ ಜೋಡಿಸಿ ಏನೋ ಒಂದು ಪವಾಡ ಇತ್ಯಾದಿಗಳನ್ನು ಸೃಷ್ಟಿ ಮಾಡಿ ಅವರ ಚರಿತ್ರೆಯನ್ನೇ ಹಾಳು ಮಾಡುವಂಥ ಕೆಲಸ ಆಗಿದೆ. ಇದನ್ನು ನಾವು ಯಾರೂ ಗಮನಿಸಿಲ್ಲ. ಯಾಕೆಂದ್ರೆ ಅವರ ಚರಿತ್ರೆ ನಮಗೆ ನಿಜವಾಗಿ ಗೊತ್ತಿಲ್ಲ. ಇದನ್ನ ನಾವು ಸ್ವಾಮಿಗಳು ಸಂಪೂರ್ಣವಾಗಿ ವಿರೋಧ ಮಾಡಬೇಕಾಗಿತ್ತು. ಯಾಕೆಂದ್ರೆ ಯಡಿಯೂರು ಸಿದ್ಧಲಿಂಗೇಶ್ವರರು ಹನ್ನೆರಡನೇ ಶತಮಾನದ ಶರಣರ ಮಾರ್ಗದಲ್ಲಿ ಬಂದವರು. ನೋಡಿ, ಅವರು ಹೇಳ್ತಾರೆ, ನಾನು ಮೊದಲು ಹೇಳಿದೆ ವಚನ, ಭಕ್ತ ಅಂತಂದ್ರೆ ಸುಮ್ಮನೆ ಕೂತ್ಕೊಂಡು ಗುರುಗಳು ಬಂದ್ರೆ ಉದ್ದಕ್ಕೆ ಅಡ್ಬೀಳೋನಲ್ಲ. ಭಕ್ತ ಅಂತಂದ್ರೆ ಅರಿವು ಆಚಾರಗಳನ್ನ ಜೋಡಿಸಿಕೊಂಡು ಬದುಕುವಂತ ಒಬ್ಬ ವ್ಯಕ್ತಿ.